ಭಾಷೆಯಲ್ಲಿ ಬ್ಯಾಡ ಸಮಾಜ ಅಂತ ಭೇದಂತ ಉಮೇಶ್ ಕತ್ತಿ ವಿರುದ್ಧ ನಮ್ಮ ಅಥಣಿಯಲ್ಲಿ ಎಲ್ಲ ಸಂಘಟನೆದವರು ಮತ್ತು ಎಲ್ಲ ಜಾತಿಯವರು ಸರ್ವಾತೀತ ಜಾತ್ಯತೀತವಾಗಿ ಉಗ್ರವಾದ ಹೋರಾಟ ಮಾಡುತ್ತಿದ್ದೇವೆ. ರಮೇಶ್ ಕತ್ತಿ ಅವರೇ, ಒಂದು ಮಾತು ತಿಳ್- ತಾವು ತಿಳ್ಕೊಳ್ಬೇಕು. ಯಾಕಂದರೆ ರಾಮಾಯಣ, ಮಹಾಭಾರತ, ಸಂವಿಧಾನ ಬರೆದವರು ನಾವು. ರಾಮಾಯಣ, ಮಹಾಭಾರತ, ಸಂವಿಧಾನ ಬರೆದವರು ನಾವು. ಬೇಡರ ಸಮಾಜ ಅವಾಗಿನ ಕಾಲದಲ್ಲಿ ಎಷ್ಟು ಜಾಣರಿದ್ದರಂದ್ರೆ ರಾಮಾಯಣ ಬರೆದಿದ್ದಾರೆ ವಾಲ್ಮೀಕಿ ಅವರು, ತಾವು ತಿಳ್ಕೋಬೇಕು. ಇವಾಗ ಆ ಜಾತಿ, ಈ ಜಾತಿ, ಆ ಜಾತಿ, ಈ ಜಾತಿ ಅಂತ ತಾವು ಮಾತಾಡ್ತಾ ಇದ್ದೀರಿ. ತಾವು ಯಾವ ಊಚ ಜಾತಿಯಲ್ಲಿದ್ದೀರಿ? ನಮ್ಮಲ್ಲಿ ರಾಮಾಯಣ ಬರೆದಿದ್ದಾರೆ, ಮಹಾಭಾರತ ಬರೆದಿದ್ದಾರೆ, ಸಂವಿಧಾನ ಬರೆದಿದ್ದಾರೆ. ತಮಗೆ ಅಷ್ಟು ಬುದ್ಧಿ ಇಲ್ವಾ ರಮೇಶ್ ಜಾರಕಿಹೊಳಿ, ರಮೇಶ್ ಕತ್ತಿ ಅವರೇ? ದಯಮಾಡಿ ಇನ್ನೊಂದು ಸಲ ನಮ್ಮ ಜಾತಿ ದಲಿತರಿಗೆ ಆಗಲಿ, ಅಲ್ಪಸಂಖ್ಯಾತರಿಗಾಗಲಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಮಾತು ಯಾರೇ ಆಗಲಿ ಮಾತಾಡಿದರೆ ಇನ್ನು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ದಯಮಾಡಿ ಪೊಲೀಸರು ದಯಮಾಡಿ ಅವ್ರನ್ನ ಬಂಧಿಸಬೇಕು. ಬಂಧಿಸದೇ ಇದ್ದರೆ ನಾವು ಮತ್ತೊಮ್ಮೆ ಉಗ್ರವಾದ ಹೋರಾಟ ಮಾಡುತ್ತೀವಿ ಅಂತ ಈ ಸಭೆ.